ಯವ್ವ ನನ್ನ ನಡನ, ಯವ್ವ ನಡ ಮುರಿದ್ಲ ಯವ್ವ, ಎತ್ರಿ ಈಕಿನ ಏ ಸೋಗ್ಲಡಿ ಎದ್ದೇಳ ಮ್ಯಾಲ, ಎದಕ್ ಬಿದ್ದಿಂಗ ದನ ಬಿದ್ದಂಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಹಾ ಅಕ್ಕ, ಮಸ್ತ್ ಆಗ್ಯಾವಕ್ಕ ಉಂಡಿ, ಭಾರಿ ಆಗ್ಯಾವ ನೋಡಿಕ್ಕ.
ಹೌದನ? ತಿನ್ನಪ್ಪ ತಮ್ಮ, ನೀ ತಿನ್ಲಂತ ಮಾಡ್ಸೇನಿ. ಹ್ಮ್, ಚಲೋ ಆಗ್ಯಾವಿಲ್ಲ, ಅಷ್ಟು ಸಾಕು, ತಿನ್ನಪ್ಪ ನೀನು. ಬರೇ ಉಂಡಿ ಅಟ್ಟ ತಿನ್ನಕ್ ಹೋಗ್ಬೇಡ, ಇನ್ನ ನೋಡಿಲ್ದ ಚಕ್ಕಲಿ ಅದಾವು, ಹಪ್ಪಳದಾವು, ಶಾಂಡಿಗೆ ಅದಾವು, ಹೋಳ್ಗಿ, ಬಜ್ಜಿ ಎಲ್ಲ ಮಾಡ್ಸೇನಿ ನಿನಗಾಗೆ. ಹ್ಞೂ, ಎಲ್ಲಾನು ತಿನ್ಬೇಕು ನೀನು.
ಹ್ಞೂ ಅಕ್ಕ, ಎಲ್ಲಾ ತಿಂತಾನಿ. ನನಗಂತ್ರು ಬಾಳ ಇಷ್ಟ ಆದ್ ನೋಡಕ್ಕ, ಮಸ್ತ್ ಮಾಡ್ಯಾರಕ್ಕ, ಭಾರಿ ಚಲೋ ಆಗ್ಯಾವು.
ಚಕ್ಕುಲಿ, ಶಾಂಡಿಗೆ, ಹೋಳಿಗೆ, ಕಡುಬು, ಬಜ್ಜಿ, ಉಂಡೆ ಇಷ್ಟು ಕುಂಡ ಐಟಮ್ ಮಾಡ್ಬಿಟ್ರಿ ಮನ್ಯಾಗ. ಏನ್ ಹಬ್ಬ ಐತೆ? ಹಬ್ಬ ಮುಗೀತಲ್ ಮೊನ್ನೆ, ಏನ್ ಇಷ್ಟ ಕುಂಡ ಮಾಡ್ಬಿಟ್ರಲ್ಲ?
ಏರಿ ಬರ್ರಿ ತಗ. ಹ್ಮ್ ಹೌದು, ಹಬ್ಬ ಮುಗೀತು ಮೊನ್ನೆ, ಆದ್ರೆ ಇವತ್ತ ನಾ ಮಾಡೇನಿ ಇವ್ನ. ಹ್ಮ್, ನನ್ ತಮ್ಮ ತಿನ್ಲಂತ ಹೇಳಿ ನಾನ ಮಾಡೇನಿ. ಹಂಗ್ಯಾಕ್ ಕಣ್ಣು ಬಿಟ್ಕೊಂಡ್ ನೋಡಕತ್ತೀರಿ? ದೃಷ್ಟಕ ತೌಕ ಮ್ಯಾಲೆ ಎತ್ರಿ ಕಣ್ಣು.
ಅಲ್ಲ, ಇಷ್ಟು ಕುಂಡ ಐಟಮ್ ನಿನ್ ತಮ್ಮಗೋಸ್ಕರ ಮಾಡಿಯಾ?
ಹ್ಮ್, ಮತ್ತ ನನ್ ತಮ್ಮಗಾಗೆ ಮಾಡೇನಿ. ಪಾಪ ನನ್ ತಮ್ಮ ನೋಡ್ರದ ಎಷ್ಟು ತಳ್ಳಗಾಗ್ಯಾನ, ಅವಂಗ ಯಾರು ಮಾಡ್ಕೊಡ್ತಾರ ಇಲ್ಲ, ಅದಕ್ಕ ಅಕ್ಕನ ಮನಿಗರ ಬಂದಾಗ ಎಲ್ಲಾ ತಿನ್ಲಿ ಅಂತ ಹೇಳಿ ನಾನ ಮಾಡೇನಿ.
ಹ್ಮ್ ಅಕ್ಕ, ನನ್ ಮ್ಯಾಲ ಎಷ್ಟ್ ಜೀವದಿ ಅಕ್ಕ ನೀನು.
ತಮ್ಮ ಅಳಾಕೋಬೇಡಿಯಪ್ಪ, ಎದಕ್ ಅಳಾಕತ್ತಿ ನೀನು? ತಿನ್ನೀಗ, ನೀ ತಿನ್ಲಂತನ ಮಾಡೇನಿ ಅಷ್ಟುನು. ನೋಡಲ್ದ ಚಂದಗೆ ತಿನ್ನುಲೆ, ಚಂದಗೆ ಉಣ್ಣುಲೆ, ಎಷ್ಟು ತಳ್ಳಗಾಗಿ ನೋಡಿಯಪ್ಪ, ಹಂಗ ಸೊರಿಗೆ ಸಣ್ಣ ಆಗ್ಬಿಟ್ಟಿ, ನನಗ ನೋಡಾಕಾಗವಲ್ ನೀನು. ಅದಕ್ಕ ಇವನಷ್ಟುನು ಮಾಡೇನಿಯಪ್ಪ, ತಿನ್ನು ನೀನು.
ಸಣ್ಣ ಆನಿ ಮರಿಯಾಗೇನ್ ಮಗ, ಮತ್ತ ತೆಳ್ಳಗಾಗ್ಯಾನಂತ, ಹಂಗ ಸ್ವರಿ ಸಣ್ಣ ಆಗ್ಯಾನಂತ ನೋಡುದು. ಎತ್ತಾಗ ಸಣ್ಣ ಕಾಂತಿದ್ದ ನಾವು ಈಕಿಗೆ. ಈಕಿ ದೊಡ್ಡ ಆನಿ, ಅವ ಸಣ್ಣ ಆನಿ. ಅಕ್ಕ ತಮ್ಮ ಚಲೋ ಅದಾರ.
ಏನ ಅಂದ್ರಲ್ರಿ?
ಆ ಏನಿಲ್ಲ ಏನಿಲ್ಲ. ಏ ಆ ಬಜ್ಜಿ ನೋಡಿರ ಬಾಯಾಗ ನೀರ್ ಬರಕತ್ತಾವು. ಸರಿ ಇಲ್ಲೇ ನಾನೊಂದ್ ತಗೋತೀನಿ.
ಸರಿ ರೀ, ಸರಿ, ದೂರ ಸರಿ ರೀ.
ಏ ಯಾಕ ನಾವೊಂದ್ ಬಜ್ಜಿ ತಗೋತನ್ ಸರಿ?
ಇಲ್ಲ, ಸರಿಂಗಿಲ್ಲ ನಾನು ನಿಮಗೆಲ್ಲ ಅವ್ನು ಮಾಡಿದ್ ನಾನು ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡೇನಿ ನಾನು. ಪಾಪ ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡಿರ ಕೈ ಹಾಕಕ್ ಬಂದಾರ ನಡಕ. ಹ್ಮ್, ಎಲ್ಲ ನೀವ ತಿನ್ಬಿಡ್ರಿ, ಅವಂಗಂತ ಮಾಡೇನಿ, ನೀವು ತಿನ್ರಿ. ಕೊಡುದಿಲ್ಲ ನಾನು, ನನ್ನ ತಮ್ಮಗ್ ಮಾಡೇನಿ ಅಷ್ಟು ಅವ ತಿನ್ಬೇಕದ್ರಾಗ. ಹಾ, ಒಂದನ್ನು ಯಾರಿಗೂ ಕೊಡುದಿಲ್ಲ ನಾನು.
ಅಲ್ಲ, ಅಷ್ಟೆಲ್ಲ ಮಾಡಿ ಒಂದ್ ಬಜ್ಜಿ ತಗೊಂಡ್ರ ಕಡಿಮೆ ಆಕತ್ತೆ ಅವಂಗ.
ಹ್ಮ್ ಹೌದ್, ಮತ್ತ ಅವಂಗಂತ ಮಾಡೇನಿ ಅಷ್ಟುನು, ಅಷ್ಟು ಅವ ತಿನ್ಬೇಕ, ಕೊಡುದಿಲ್ಲ ನಿಮಗ. ಬೇಕಂದ್ರ ಬೇರೆ ಮಾಡಿಸ್ಕೊಂಡ್ ತಿನ್ನೋಗ್ರಿ ನೀವು.
ಮಸ್ತ್ ಆಗ್ಯಾವಕ್ಕ.
ಇಲ್ಲಿ ನಾನು ನನ್ನ ಹೆಂಡತಿ ಬಜ್ಜಿಗೆ ಜಗಳ ಮಾಡಕತ್ತೇವಿ. ಮಗ ಇವ ಹಂಗ ತಿಂದು ತಿಂದು ಮಸ್ತಾಗ್ಯಾವಕ್ಕ ಮಸ್ತಾಗ್ಯಾವಕ್ಕ ಅಂತಾನ. ನೋಡ್ರಿ ಏನ್ ಮಾಡ್ತೀರಿ, ನನ್ನ ಮನ್ಯಾಗ ಅದು ನನ್ನ ಮನ್ಯಾಗ ನಾ ತಂದಿದ್ ಸಂತಿಲೆ ಮಾಡಿದ್ ಬಜ್ಜಿ ನನ್ನ ತಿಂದು ಕೊಡುವಾಳ ನನ್ನ ಹೆಂಡತಿ.
ಏರಿ, ಈಗೇನ ಸುಮ್ನೆ ಇರ್ತೀರ ಇಲ್ಲ ನೀವು? ನನ್ನ ತಮ್ಮನ್ ತಿಂದು ಕೊಡ್ತೀರಾ ಇಲ್ಲ? ಸುಮ್ನೆ ಇದ್ರೆ ಸರಿ ಈಗ, ಇಲ್ಲ ಅಂದ್ರ ದೊಡ್ಡ ಜಗಳ ಆಕತ್ ನೋಡ್ರಿ ಈಗ.
ಹೊಗ್ಗು ಮಾರಯ್ಯ, ಯಾವನ್ ಬೇಕಾಗಿತ್ತಿದ್ ದಿನಾ ಒಂದು ಜಗಳ ಮಾಡ್ಕೊಂತ ನಿಂದ್ರದು. ನಾನ ಸುಮ್ಮನೆ ಇದ್ಬಿಡ್ತಾನತ್ತಾಗ. ಬಜ್ಜಿ ಇಲ್ಲೋ ತಿಂದ್ರ ತಿನ್ವಾಲ, ತಿಂದ್ ತಿಂದ ಹೊಟ್ಟೆ ಕಡಿಲ ಒಂದು.
ಹಾ, ಹಿಂಗ ಮಾಡ್ಬೇಕು ಇವ್ರಿಗೆ. ಬಂದಾಗಿಂದ ನೋಡಕತ್ತೇನ್ ನಾನು, ನನ್ನ ತಮ್ಮಗ ಒಟ್ಟ ಸೇರೆ ಕೊಡುವಲ್ರು, ಏನ್ ಒಂದ್ ತಿಂದ್ ಕೊಡುವಲ್ರು, ಉಂಡ್ ಕೊಡುವಲ್ರು. ನಾನು ನನ್ನ ತಮ್ಮ ತಿನ್ಲಂತೇಳಿ ಮಾಡಿರ ಬಂದಾರಿ ನೋಡಿ, ಒಂದ ಒಂದ್ ಬಜ್ಜಿ ಕೊಡಂತೇಳಿ, ಒಂದ್ ಬಜ್ಜಿ ಅನ್ನೋದ ಹಿಂದಾಗಡೆ ಚಕ್ಕಲಿ ಹೋಳ್ಗಿ ಅಂತೇಳಿ ಎಲ್ಲ ತಿನ್ನುದು.
ಹ್ಮ್.
ನೀ ತಿಂತಮ್ಮ, ತಿನ್ನುತ್ತಮ್ಮ ನೀನು. ಏರಿ ಅಲ್ಲೇನ್ ನೋಡಕತ್ತೀರಿ? ಅತ್ತ ನೋಡಕೋಬೇಡ್ರಿ, ಪಾಪ ನನ್ನ ತಮ್ಮ ತಿನ್ನಕತ್ತಾನ, ಇತ್ತ ಹೊಳ್ರಿ ನೀವು.
ಸೊಸಿ ಸೊಸಿ ಒಂದ್ ಕಪ್ ಚಾ ತಗೊಂಬಾವ.
ಹ್ಞೂ ರೀ ಮಾವಾರ.
ಯವ್ವ ನನ್ನ ನಡನ, ಯವ್ವ ನಡ ಮುರಿದ್ಲ ಯವ್ವ, ಎತ್ರಿ ಈಕಿನ ಏ ಸೋಗ್ಲಾಡಿ ಎದ್ದೇಳ ಮ್ಯಾಲ, ಎದಕ್ ಬಿದ್ದಿಂಗ ದನ ಬಿದ್ದಂಗ.
ಸೌಜನ್ಯ ಏನಾತ್ವಾ, ಹಿಂಗ್ಯಾಕ್ ಬಿದ್ದಿ?
ಮಾವಾರ, ನನ್ನ ನಡ್ಯಾಕ ಬರುವಲ್ರಿ, ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ.
ಯವ್ವ ನನ್ನ ನಡನ ನಡ ಮುರಿದೆಲ್ಲ ಸೋಗ್ಲಾಡಿ, ನಿನಗೇನಾಗೈತೆ ದಾಡಿ ಬಂದಕಿನ ಮ್ಯಾಲ್ ಬಿದ್ದೆಲ್ಲ ಹಂಗ.
ಸೌಜನ್ಯ ಏನಾಗೈತ್ವಾ, ಹಿಂಗ್ಯಾಕ್ ಬಿದ್ದಿ ನೀನು?
ಹ್ಮ್.
ಮಾವಾರ, ಮೈಯಾಗೇನು ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ. ಮುಂಜಾನೆ ಆಗಿಂತ್ರ ಅಡ್ಗಿ ಮಾಡಿ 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 ಸಾಕಾಬಿಟ್ಟತ್ರಿ ಮಾವಾರ ನನಗ. ನೀವ ಚಾ ಕೇಳಿದ್ರಲ್ರಿ, ಹಾಕೊಂಡ್ ಬನ್ಯಾರಿ, ನನಗ ನಿಂದ್ರಾಕ ಆಗಿಲ್ರಿ, ಅದಕ್ಕ ಅತ್ತಿಯಾರ ಮೇಲೆ ದಪ್ಪಂದ್ ಬಿದ್ಬಿಟ್ನ್ರಿ.
ಏ ನಿನ್ನ ನಿನ್ನ ಮಾರ್ಯಾಗನ ಬೀಳೋದ್ ಬಿದ್ದಿ, ನೆಲಕ್ಕರ ಬೀಳ್ಬೇಕಿಲ್ಲ, ನನ್ನ ಮ್ಯಾಲ್ ಬಿದ್ದಿ ನನ್ನ ನಡ ಹೋತ ಎಲ್ಲಿ ನ್ಯಾಗತನ ನೆಲ ನಡ.
ಅಲ್ರಿ ಅತ್ತಿಯಾರ, ಶಕ್ತಿ ಇಲ್ಲ ನಾ ಬಿದ್ದೇನ್ರಿ, ಮತ್ ನೋಡ್ಕೊಂಡ್ ಬೀಳನ್ರಿ ನಾನು. ನೆಲ ಎಲ್ಲೈತಿ ನೀವ್ ಎಲ್ಲದಿರಿ ಅಂತೇಳಿ ನೀವು ದಾರ್ಯಾಗ ನಿಂತ್ರ ನಾ ಏನ್ ಮಾಡ್ಬೇಕ್ರಿ? ಅಷ್ಟಕ್ಕೂ ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದನ ರೀ ಅತ್ತಿಯಾರ. ನೀವ ಅಲ್ಲನ್ರಿ ಮುಂಜಾನಾಗಿಂದ ನನ್ನ ಕಡೆ ಅಡ್ಗೆ ಮಾಡಿಸ್ತಾರ. ಕಡುಬ್ ಮಾಡು, ಕರ್ಚಿಕಾಯಿ ಮಾಡು, ಹೋಳ್ಗಿ ಮಾಡು, ಚಕ್ಲಿ ಮಾಡು, ಬಜ್ಜಿ ಮಾಡು, ಸಂಡಿಗೆ ಕರಿ, ಅದನ್ ಮಾಡು ಇದನ್ ಮಾಡು ಅಂತೇಳಿ ಮಾಡ್ಸಿದ್ರಿ ಅತ್ತಿಯಾರ. ನನ್ನ ಶಕ್ತಿ ಎಲ್ಲ ಹೋಗ್ಬಿಟ್ಟತ್ರಿ ಈಗ. ಮತ್ತೆ ನನ್ನ ಬೈತೀರೇನ್ರಿ ಅತ್ತಿಯಾರ, ನೋಡ್ಕೊಂಡ್ ಬೀಳ್ಬೇಕಿಲ್ಲ ಅಂತೇಳಿ?
ಅಂದ್ರ ಇದನ್ನೆಲ್ಲ ಮಾಡಿದ್ದು ನಿಮ್ಮ ಅತ್ತೆ ಅಲ್ಲ ಅನ್ವಾ?
ಅಲ್ರಿ ಮಾವಾರ, ನಾ ಮಾಡೇನ್ರಿ.
ಇಟ್ಲಲ್ ಪಾಪಿ ಟಿಂಗ್ ನಾ ಮಾಡೇನಂತ ಹೇಳಿ ಅವ್ರನ್ನ ಒಂದ್ ಬಜ್ಜಿನೂ ತಿನ್ನಕ್ ಬಿಟ್ಟಿದ್ದಿಲ್ಲ ನಾನು. ಈಗ ಅವ್ರು ನನ್ ಸುಮ್ನೆ ಬಿಡ್ತಾರ? ಅದು ಅಕೆ ಮಾಡ್ಯಾಳ್ರಿ ಸೋಗ್ಲಾಡಿನ, ಆದ್ರೆ ನಿಂತ ಮಾಡ್ಸಿದ್ದು ನಾನು, ಅದಕ್ಕ.
ಅಲ್ಲ, ನಾನು ಸಂತಿ ತಂದಿಟ್ಟವ ಮಾಡ್ದಕ್ಕೆ ನನ್ ಸೊಸಿ ನನ್ನ ಒಂದು ಬಜ್ಜಿ ತಿಂದು ಕೊಡ್ಲಿಲ್ಲ ನೀನು.
ಈಗ ಏನಾಗೈತ್ರಿ ನಿಮಗ್ ಬಜ್ಜಿ ಇಲ್ಲ ಕೊಡ್ತೀನಿ ತಡ್ರೆ.
ಇಷ್ಟೊತ್ತನ ನಾಟಕ ಮಾಡಿ ಈಗ ಬಜ್ಜಿ ಕೊಡ್ತೇನಂತಿ ನನಗ? ಹಾ ನಿನ್ನ.
ಇವ್ವ ಎಷ್ಟ್ ಸಿಟ್ಟು ಬಂದೈತಿ ಇವ ಇವ್ರಿಗೆ, ಇದೊಂದ್ ಹಾಳಾದ್ ನಡ ಈಗ ಮುರಿಬೇಕಾ ನನ್ ಸೊಸಿ, ಹೇಳಾಕ ಬರ್ವಲ್ದಲ್ಲಿ ಇವ ಏನ್ ಮಾಡ್ಲಿ?
ನನ್ನ ಮನ್ಯಾನ ಬಜ್ಜಿ ನನಗ ತಿಂದು ಕೊಡ್ಲಿಲ್ಲ ನೀನ. ಮಾಡ್ತಾನ ತಡಿ ನಿನ್ನ, ತಡಿ ತಡಿ ಒಂದಿಟ.
ಈಗ ನನ್ ಸೊಸಿ ನಡ ಮುರ್ದಾಳ, ಇಲ್ಲೇ ಕುಂತ್ನಿ ಅಂದ್ರೆ ಇವ್ರು ನನ್ನ ಕೈಕಾಲ ಮುರಿದ್ ಬಿಡ್ತಾರ. ಪಾರಕ್ಕ ಎಸ್ಕೇಪ್.
ಎಲ್ಲಿ ಹೋಕ್ಕಿ ಹೋಗ್ನಿ, ಬರ್ತಾನೆ ಹಿಂದಿಂದ.
ಆಹಾ, ಮಸ್ತ್ ಆಗ್ಯಾವಲ್ಲ, ಕರುಮ್ ಕುರುಮ್ ಅನ್ನಕತ್ತಾವ್ ಇಕ್ಕ. ಈ ಚಕ್ಕಲಿ ಅಂತೂ ಮಸ್ತ್ ಆಗ್ಯಾವ ನೋಡು.
ಅಲ್ಲ, ಇಲ್ಲಿ ಬಿದ್ದು ಒಳ್ಳ್ಯಾಡಿ ಅವ್ರ ಅಕ್ಕ ಮಾವ ಇಟ್ಟು ತನ ಜಗಳ ಮಾಡಿದ್ರು ಇವ್ರಿಗೇನ್ ಖಬರ ಇಲ್ಲ, ಬರೀ ತಿನ್ನದೊಂದ ಮಾಡಕತ್ತಾರ ಅವ್ರು. ಹ್ಮ್, ಚಲೋ ಅದಾರ, ಅಕ್ಕನಿಗೆ ತಕ್ಕ ತಮ್ಮ ನೋಡಿ ಅವ್ರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.